Hi everyone, welcome to my channel. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಅಲ್ಲೇ ಇರೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಈ ವಿಡಿಯೋದಲ್ಲಿ ನಾನು ಬಾಳೆಕಾಯಿ shallow ಫ್ರೈ ರೆಸಿಪಿನ ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ. ಬನ್ನಿ, ಇಲ್ಲಿ ನಾನು ಎರಡು ದಪ್ಪ ಗಾತ್ರದ ಬಾಳೆಕಾಯಿನ ನೀಟಾಗಿ ತಗೊಂಡು ಸಣ್ಣದಾಗಿ ಸ್ಲೈಸಸ್ ಮಾಡಿ ಅರಿಶಿನ ಮತ್ತು ಉಪ್ಪು ಹಾಕಿ ಒಂದು ಸಲ ತೊಳೆದು ನಂತರ ಪ್ಲೈನ್ ನೀರಲ್ಲಿ ನಾನು ಅದನ್ನು ಹಾಕಿ ಇಟ್ಕೊಂಡಿದ್ದೀನಿ, ಕಪ್ಪಾಗಬಾರ್ದು ಅಂತ. ಅದಕ್ಕೆ ನಾನು ಇಲ್ಲಿ ಬೇಕಾಗಿರೋ ಇಂಗ್ರೀಡಿಯೆಂಟ್ಸು ಅಚ್ಕಾರದ ಪುಡಿ, ಧನಿಯಾ ಪೌಡರು ಮತ್ತು ಗರಂ ಮಸಾಲ, ಟರ್ಮರಿಕ್ ಪೌಡರು, ಒಂದು ಅರ್ಧ ಹೋಳು ನಿಂಬೆಹಣ್ಣಿನ ರಸನ ತೊಗೊಂಡಿದ್ದೀನಿ, ಮತ್ತು ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಮತ್ತು ಒಂದೆರಡು ಸ್ಪೂನಷ್ಟು ಆಯಿಲ್ನ ತೊಗೊಂಡಿದ್ದೀನಿ. ನೋಡಿ, ಇಷ್ಟು ಇಂಗ್ರೀಡಿಯೆಂಟ್ಸು ಬೇಕು. ಇದು ಮಾಡೋ ವಿಧಾನ ನೋಡೋಣ ಬನ್ನಿ. ನಾನೊಂದು ಬೌಲಿಗೆ ಇಲ್ಲಿ ಒಂದು 3 ಟೇಬಲ್ ಸ್ಪೂನಷ್ಟು ಅಚ್ಕಾರದ ಪುಡಿನ ಹಾಕೋತಾ ಇದ್ದೀನಿ. ಸ್ವಲ್ಪ ಖಾರ ಬೇಕು ಅಂತ ನಾನು ನಿಮಗೆ ಸ್ವಲ್ಪ ಕಡಿಮೆನೇ ಹಾಕ್ಕೊಳ್ಳಿ, ನೀವು ಖಾರ ತಿನ್ನೋರು ಕಡಿಮೆ ಇದ್ದರೆ. ನಂತರ 1.5 ಸ್ಪೂನಷ್ಟು ನಾನು ಗರಂ ಮಸಾಲಾನ ಯೂಸ್ ಮಾಡಿದ್ದೀನಿ. 1 ಸ್ಪೂನಷ್ಟು ಅರಿಶಿನದ ಪೌಡರ್ನ ಹಾಕ್ಕೊಳ್ಳಿ. ನೋಡಿ, ಒಂದೆರಡು ಸ್ಪೂನಷ್ಟು ನೆಕ್ಸ್ಟು ಧನಿಯಾ ಪೌಡರ್ನ ಸೇರಿಸ್ಕೊಳ್ಳಿ. ಇದಕ್ಕೆ ನೀವು ಯಾವುದೇ ಕಾರಣಕ್ಕೂ ನೀರನ್ನು ಹಾಕಿ ಮಿಕ್ಸ್ ಮಾಡೋಕ್ಕೆ ಹೋಗಬೇಡಿ. ನೋಡಿ, ನಂತರ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಂಡು ನಾವು ಸ್ವೀಸ್ ಮಾಡಿ ಇಟ್ಕೊಂಡಿದ್ವಿ ನೋಡಿ, ಅರ್ಧ ಹೋಳು ನಿಂಬೆಹಣ್ಣಿನ ರಸ, ಅದನ್ನು ಹಾಕ್ಕೊಳ್ಳಿ. ನಂತರ 2 ಸ್ಪೂನಷ್ಟು ಆಯಿಲ್ನ ಹಾಕ್ಕೊಳ್ಳಿ. ಈ ನಿಂಬೆ ರಸ ಮತ್ತು ಆಯಿಲ್ನಲ್ಲೇ ಈ ಪೂರ್ತಿ ಪೇಸ್ಟ್ನ ನೀವು ಕಲಿಸ್ಕೋಬೇಕಾಗುತ್ತೆ. ಯಾವುದೇ ಕಾರಣಕ್ಕೂ ನೀರನ್ನ ಯೂಸ್ ಮಾಡಬೇಡಿ. ಒಂದು ಹಾಫ್ ಟೇಬಲ್ ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಹಾಕ್ಕೊಂಡು ನೋಡಿ, ಇಷ್ಟನ್ನೆಲ್ಲ ನೀಟಾಗಿ ನೀವು ಅದು ಒಂದು ಪೇಸ್ಟ್ ಕನ್ಸಿಸ್ಟೆನ್ಸಿ ಬರೋವರೆಗೂ ನೀಟಾಗಿ ಅದನ್ನು ಕಲಿಸ್ಕೊಳ್ಳಿ. ಇದಂತೂ ಫ್ರೆಂಡ್ಸ್ ಸೇಮ್ ಫಿಶ್ ತವಾ ಫ್ರೈಗೆ ಹಾಕೋಂಥ ಮಸಾಲೆನೇ ಇದು. ಅಷ್ಟೇ ಸೇಮ್ ನೀವು ಇದನ್ನು ತಿಂತಾ ಇದ್ದರೆ ಫಿಶ್ ತವಾ ಫ್ರೈನೇ ತಿನ್ನೋ ಥರ ಅನಿಸುತ್ತೆ, ಅಷ್ಟು ಚೆನ್ನಾಗಿರುತ್ತೆ. ಮಳೆ ಏನಾದರೂ ಬರ್ತಿದ್ರೆ ಈ ಮಳೆಗಾಲದಲ್ಲಂತೂ ಈ ಥರ ಮಾಡ್ಕೊಂಡು ಬೇಳೆ ಸಾಂಬಾರು ಜೊತೆಗೆ ಕಾಂಬಿನೇಷನ್ ಮಾಡ್ಕೊಂಡು ತಿಂದರೆ ಈ ಫ್ರೈನ ಸಖತ್ತಾಗಿರುತ್ತೆ. ನೀವು ಒಮ್ಮೆ ಟ್ರೈ ಮಾಡಿ ನೋಡಿ. ಈ ಥರ ನಾನು ಒಂದು ಪೇಸ್ಟ್ ಕನ್ಸಿಸ್ಟೆನ್ಸಿಗೆ ಬರೋವರೆಗೂ ಮಾಡ್ಕೊಂಡಿದ್ದೀನಿ. ನಂತರ ನಾನು ಬಾಳೆಕಾಯಲ್ಲಿರೋ ನೀರನ್ನೆಲ್ಲ ನೀಟಾಗಿ ಸೋದಿಸಿ ಒಂದೊಂದೇ ಬಾಳೆಕಾಯಿ ಸ್ಲೈಸಸ್ನ ತಗೊಂಡು ಅದನ್ನು ನೀಟಾಗಿ ನೀವು ಎಲ್ಲ ಕಡೆ ಹಚ್ಕೋಬೇಕು. ಇದನ್ನು ನಿಮಗೆ ಟೈಮ್ ಇದ್ದರೆ ಒಂದು 2 to 3 hours ನೀವು ಫ್ರಿಜ್ನಲ್ಲಿ ಮ್ಯಾರಿನೇಟ್ ಮಾಡಿ ಇಡಿ. ಟೈಮ್ ಇಲ್ಲ ಅಂದರೆ ಅಟ್ಲೀಸ್ಟ್ ಹಾಫ್ ಆ್ಯನ್ ಅವರ್ ಆದರೂ ಇಡಿ. ಯಾಕೆ ಅಂದರೆ ಬಾಳೆಕಾಯಿಗೆ ಉಪ್ಪು, ಹುಳಿ, ಖಾರ ಎಲ್ಲ ನೀಟಾಗಿ ಅದು ಹಿಡಿಬೇಕು. ನೋಡಿ, ನಾನು ಎಲ್ಲ ಅದಕ್ಕೂ ನಾನು ಈ ಥರ ನೀಟಾಗಿ ಸುತ್ತ 4 ಕಡೆನೂ ಅದನ್ನು ಯಾವುದೇ ಕಡೆ ಬಿಡದೇ ಇರೋ ಥರ ನಾವು ಮಾಡ್ಕೊಂಡಿರೋ ಅಂಥ ಪೇಸ್ಟ್ನ ನೀಟಾಗಿ ನೀವು ಕೋಟಿಂಗ್ ಮಾಡಿ ಇಟ್ಕೊಳ್ಳಿ. ಇದಂತೂ ತುಂಬಾ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಈ ನಮ್ಮ ಸೈಡಂತೂ ಮಳೆ ಬರ್ತಾಯಿದೆ. ಆಹಾ, ಇದನ್ನು ಮಾಡ್ಕೊಂಡು ತಿಂತಾಯಿದ್ರೆ ಚೆನ್ನಾಗಿರುತ್ತೆ. ನೋಡಿ, ನಾನು ಫ್ರಿಜ್ಜಲ್ಲಿ 1 ಅವರು ಎತ್ತಿಟ್ಟಿದ್ದೆ, ಇವಾಗ ತೆಗ್ದಿದ್ದೀನಿ. ಇವಾಗ ಇದಕ್ಕೆ ಒಂದು ತವಾನ ಇಟ್ಕೊಂಡಿದ್ದೀನಿ. ಇದು shallow ಫ್ರೈ ಆಗಿರೋದ್ರಿಂದ ಒಂದೆರಡು ಸ್ಪೂನಷ್ಟು ಆಯಿಲ್ನ ಹಾಕ್ಕೊಂಡ್ರೆ ಸಾಕು, ನೀವು ಜಾಸ್ತಿ ಆಯಿಲ್ನ ಯೂಸ್ ಮಾಡೋ ಅವಶ್ಯಕತೆ ಇಲ್ಲ. ನೋಡಿ, ನಂತರ ನೀವು ಒಂದೊಂದೇ ಸ್ಲೈಸಸ್ನ ಹಾಕ್ಕೊಂಡು ಮೀಡಿಯಮ್ ಫ್ಲೇಮ್ನಲ್ಲಿ ಇಟ್ಕೊಂಡು ನೀವು ಒಂದೊಂದು 2 to 3 minutes ನೀವು ಎರಡು ಸೈಡನ್ನು ಬೇಯಿಸ್ಕೊಂಡ್ರೆ ಸೂಪರಾಗಿರೋದಂಥ ನಮ್ಮ ಬಾಳೆಕಾಯಿ shallow ಫ್ರೈ ರೆಡಿನೇ ಆಗೋಗುತ್ತೆ. ನಮ್ಮ ಸೈಡಂತೂ ಮಳೆ ಬರ್ತಾಯಿತ್ತು ಫ್ರೆಂಡ್ಸ್. ಏನಾದರೂ ಕರ್ದಿರೋ ಐಟಮ್ಸ್ ತಿನ್ನಬೇಕು ಅನಿಸುತ್ತೆ. ಡೈಲಿ ಬಜ್ಜಿ ಬೋಂಡ ಅಂತ ಡೀಪ್ ಫ್ರೈ ಮಾಡಿರೋದನ್ನ ತಿನ್ನೋದಕ್ಕಾಗಲ್ಲ. ಆ ಟೈಮಲ್ಲಿ ನೀವು ಈ ಥರ ಎರಡೇ ಸ್ಪೂನು ಯೂಸ್ ಮಾಡಿಕೊಂಡು ಆಯಿಲ್ನ ಒಳ್ಳೆ ಟೇಸ್ಟಿಯಾಗಿರೋಂಥ ಫಿಶ್ ತಿನ್ನೋ ಥರನೇ ಟೇಸ್ಟ್ ಬರುತ್ತೆ ಇದು, ಅಷ್ಟು ಚೆನ್ನಾಗಿರುತ್ತೆ. ಈ ಥರ ಮಾಡ್ಕೊಂಡು ತಿನ್ಬೋದು. ನಾನಿದನ್ನು ಇವತ್ತು ಬೇಳೆ ಸಾಂಬಾರು ಜೊತೆಗೆ ಕಾಂಬಿನೇಷನ್ ಆಗಿ ಮಾಡ್ಕೊಂಡಿದ್ದೆ. ಬೇಳೆ ತರಕಾರಿ ಸಾಂಬಾರು ಜೊತೆಗೆ ಎಷ್ಟು ಚೆನ್ನಾಗಿದೆ ನೋಡಿ. ಈ ಥರ ಎರಡು ಸೈಡನ್ನು ನೀವು ನೋಡ್ಕೋತಾ ನೋಡ್ಕೋತಾ ಒಂದೆರಡೆರಡು ನಿಮಿಷ ಬೇಯಿಸಿ ಬೇಯಿಸಿ ಅದು ಆಯಿಲ್ನ ಅಬ್ಸರ್ವ್ ಮಾಡ್ಕೊಂಡಂಗೆ ನೀವು ಸ್ವಲ್ಪ ಮೇಲೆ ಆಯಿಲ್ನ ಸ್ಪ್ರೆಡ್ ಮಾಡ್ಕೋತಾ ಬೇಯಿಸ್ಕೊಂಡ್ರೆ ಸಖತ್ತಾಗಿರೋಂಥ ನಮ್ಮ ಬಾಳೆಕಾಯಿ ಫ್ರೈ ರೆಡಿನೇ ಆಗೋಗುತ್ತೆ. ನೋಡಿ, ನಾನಿಲ್ಲಿ ಬಿಸಿ ಅನ್ನದ ಜೊತೆ ಸರ್ವ್ ಮಾಡ್ಕೋತಾ ಇದ್ದೀನಿ. ಬಿಸಿ ರೈಸ್ ಜೊತೆಗೆ ನಮ್ಮ ಬಾಳೆಕಾಯಿ ಫ್ರೈನ ಹಾಕ್ಕೊಂಡು, ಮಾವಿನಕಾಯಿ ಸೀಸನ್ ಆಗಿರೋದ್ರಿಂದ ಮಾವಿನ ಹಣ್ಣನ್ನು ತಗೊಂಡು ಒಂದು ಸ್ಪೂನ್ ತುಪ್ಪ ಹಾಕ್ಕೊಂಡು ಬೇಳೆ ತರಕಾರಿ ಸಾಂಬಾರು ಜೊತೆ ಇದನ್ನು ತಿಂತಾ ಇದ್ದರೆ ಫ್ರೆಂಡ್ಸ್, ಈ ಮಳೆ ಚಳಿಗಾಲದಲ್ಲಿ ಮತ್ತೆ ಮತ್ತೆ ತಿನ್ನಬೇಕು ಅನಿಸುತ್ತೆ. ನೀವು ಒಮ್ಮೆ ಟ್ರೈ ಮಾಡಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ದಯವಿಟ್ಟು ನನ್ನ ಚಾನಲ್ ಮೇಲೆ ನಿಮ್ಮ ಪ್ರೋತ್ಸಾಹ ಸದಾ ಹೀಗೆ ಇರಲಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. Thank you. Bye bye.